ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಅಂದರೆ ವಿಷ್ಣುವಿನ ಸಹಸ್ರನಾಮಕ್ಕೆ ಸಮಾನವಾದದ್ದು ಕೇವಲ ಒಂದೇ ಒಂದು ರಾಮನಾಮ. ದಿನಕ್ಕೊಂದು ಬಾರಿ ಆದರೂ ರಾಮ ಅಂತ ಹೇಳು ಅಂತ ನಮ್ಮ ಅಜ್ಜಿ ತಾತ ಎಲ್ಲರೂ ನಮಗೆ ಹೇಳ್ತಾ ಇರ್ತಾರೆ. ಇಂಥ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ತನ್ನ ತುಂಬು ಗರ್ಭಿಣಿಯಾದಂಥ ಪತ್ನಿಯನ್ನು ಕಾಡಿಗೆ ಅಟ್ಟುಬಿಟ್ಟ ಅಂತ ಎಷ್ಟೊಂದು ಬುದ್ಧಿಜೀವಿಗಳು ಹೇಳೋದನ್ನು ನಾವು ಕೇಳ್ತಾನೆ ಇರ್ತೀವಿ. ಹಾಗಾದರೆ ನಿಜವಾಗ್ಲೂ ಶ್ರೀರಾಮ ತನ್ನ ಪತ್ನಿಯನ್ನು ಕಾಡಿಗೆ ಅಟ್ಟುಬಿಟ್ನಾ? ಪತ್ನಿನೇ ಬೇಕಾಗಿರಲಿಲ್ವಾ ಅವನಿಗೆ ಅಂತ ಈ ದಿನ ನಾವು ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳೋಣ. ರಾಮನ ಪಟ್ಟಾಭಿಷೇಕ ಆಗಿದೆ. ಆ ಕಾಲದಲ್ಲೂ ಕೂಡ ಶ್ರೀರಾಮನಿಗೆ ತನ್ನದೇ ಆದಂಥ ಒಂದು ಸ್ಪೈ ನೆಟ್ವರ್ಕ್, ಗೂಢಾಚಾರಿಗಳು ಅಂತ ಹೇಳ್ತೀವಿ ಅಲ್ವಾ, ಸ್ಪೈ ನೆಟ್ವರ್ಕ್ ಇತ್ತು. ಅವರಲ್ಲಿ ಒಬ್ಬ ಗೂಢಾಚಾರಿ ಬಂದು ಒಂದಿನ ನಮ್ಮ ಮಹಾರಾಣಿಯಾದ ಸೀತೆಯ ಮೇಲೆ ಒಂದು ಆರೋಪ ಇದೆ ಅಂತ ಹೇಳ್ತಾನೆ. ಹೌದಾ, ನನ್ನ ಪ್ರಜೆ ಅವರ ಮಹಾರಾಣಿಯ ಬಗ್ಗೆ ಒಂದು ಆಪಾದನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನೇ ನಂಬೋದಿಕ್ಕೆ ಆಗಲ್ಲ ಶ್ರೀರಾಮಂಗೆ. ಆಯಿತು, ಅದೇನು ಆರೋಪ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಒಬ್ಬ ಧೋಬಿ ತನ್ನ ಪತ್ನಿಯ ಜೊತೆ ಜಗಳ ಆಡ್ತಾ ಇದ್ದ. ಹೀಗೆ ಜಗಳ ಆಡ್ತಾ ಜಗಳ ಆಡ್ತಾ, ನಾನೇನು ನಮ್ಮ ರಾಜ ಶ್ರೀರಾಮನ್ ಥರ ಅಲ್ಲ, ಯಾರೊಂದಿಗೋ ಇದು ಬಂದಿರೋ ಅಂಥವಳನ್ನ ನಾನು ನನ್ನ ಹೆಂಡತಿ ಅಂತ ಒಪ್ಕೊಳ್ಳೋದಿಲ್ಲ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ನ ಹೇಳ್ತಾನೆ ಅವನು. ಅಂದರೆ ಸೀತೆಯ ಚಾರಿತ್ರ್ಯದ ಮೇಲೆ ಅವನು ಒಂದು ಕಳಂಕವನ್ನು ಹೊರಿಸ್ತಾ ಇದ್ದಾನೆ. ಸರಿ, ಶ್ರೀರಾಮನಿಗೆ ನಂಬೋದಿಕ್ಕಾಗಲ್ಲ. ಏನು ಮಾಡ್ತಾನೆ, ಇನ್ನೊಂದಷ್ಟು ಗೂಢಾಚಾರಿಗಳನ್ನು ಕರೆದು, ಈ ಮಾತು ನಿಜನಾ, ಹೀಗೆ ನಡೆದಿದೆಯಾ, ನನ್ನ ಪ್ರಜೆಗಳು ಸೀತಾದೇವಿಯ ಮೇಲೆ ಇಂಥ ಆಪಾದನೆಯನ್ನು ಹೊರಿಸ್ತಾ ಇದ್ದಾರಾ ಅಂತ ಕೇಳಿದಾಗ, ಹೌದು, ಈ ಮಾತು ನಿಜ, ನಮ್ಮ ಸೀತಾದೇವಿಯ ಮೇಲೆ ಒಬ್ಬ ಧೋಬಿ ಇಂಥ ಆರೋಪವನ್ನು ಮಾಡಿದಾನೆ ಅಂತ ಹೇಳಿ ಎಲ್ಲ ಗೂಢಾಚಾರಿಗಳು ಒಪ್ಕೊಳ್ತಾರೆ. ಓಕೆ, ಸೊ ಹಾಗಾದರೆ ಒಬ್ಬ ಧೋಬಿಯ ಮಾತನ್ನು ಕೇಳಿ ಶ್ರೀರಾಮ ಸೀತಾದೇವಿಯನ್ನು ಕಾಡಿಗೆ ಕಳಿಸ್ಬಿಟ್ಟ. ಒಬ್ಬ ಧೋಬಿಯ ಮಾತನ್ನು ಶ್ರೀರಾಮ ನಂಬಿಟ್ನಾ ಅಂತ, ಅಥವಾ ಧೋಬಿಗೆ ಹೆಚ್ಚು ಮಹತ್ವವನ್ನು ಕೊಟ್ಬಿಟ್ನಾ ಅಂತ ನಾವೆಲ್ಲರೂ ಯೋಚಿಸಬಹುದು. ಆದರೆ ಒಬ್ಬ ರಾಜ ಆದವನು ಯಾವಾಗಲೂ ತನ್ನ ಪರಿವಾರಕ್ಕಿಂತ ಹೆಚ್ಚು ಮಹತ್ವವನ್ನು ತನ್ನ ಪ್ರಜೆಗಳಿಗೆ ನೀಡಬೇಕು. ಅವ್ರ ಅವರ ಮನಸ್ಥಿತಿಗೆ, ಅವ್ರು ಯಾವ ಥರ ಯೋಚಿಸ್ತಾ ಇದ್ದಾರೆ, ಏನು ಅವರ ತೊಂದರೆ ಏನು ಅನ್ನೋದಕ್ಕೆ ಓಗೊಡ್ಬೇಕು.
ಮತ್ತು ನಮ್ಮ ಶಾಸ್ತ್ರಗಳ ಪ್ರಕಾರ ರಾಜ ಆದವನು ಯಾವಾಗಲೂ ಕಳಂಕರಹಿತನಾಗಿರಬೇಕು, ಯಾವುದೇ ರೀತಿಯಾದಂಥ ಕಳಂಕವನ್ನು ಹೊತ್ತಿರಬಾರ್ದು. ಇನ್ನು ಸೀತಾದೇವಿಯ ಮೇಲೆ ಬಂದಿರೋಂಥ ಕಳಂಕ ಅದು ಶ್ರೀರಾಮನಿಗೂ ಸಲ್ಲುತ್ತೆ. ಇಬ್ಬರು ಒಂದು ದೇಹ, ಎರಡು ದೇಹ ಒಂದು ಪ್ರಾಣದ ಥರ ಇದ್ದಂಥವ್ರು. ಹಾಗಾಗಿ ಈ ಕಳಂಕವನ್ನು ಹೇಗೆ ನಿಭಾಯಿಸಬೇಕಾಗಿತ್ತು ಶ್ರೀರಾಮ? ಆಯಿತು, ಶ್ರೀರಾಮನಿಗೆ ಇದ್ದಂಥ ಆಯ್ಕೆಗಳು ಯಾವ್ದ್ಯಾವುದು ಅಂತ ನೋಡೋದಾದರೆ, ಮೊದಲನೇದು ನಿರ್ಲಕ್ಷಿಸೋದು. ಓ ಬಿಡು, ಜನ ಏನಾದರೂ ಹೇಳ್ಕೊಳ್ಳಿ, ನನಗೇನಾಗಬೇಕಾಗಿದೆ, ನಾನು ರಾಜ, ಸಾವಿರ ಮಾತಾಡ್ತಾರೆ ಜನ, ಅವ್ರ ಬಗ್ಗೆ ನಾನ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ಹೇಳಿ ಇಗ್ನೋರ್ ಮಾಡಿಬಿಡೋದು. ಇನ್ನು ಎರಡನೇದು, ಯಾವುದಾದ್ರೂ ಒಬ್ಬ ತಮ್ಮನಿಗೆ ಪಟ್ಟಾಭಿಷೇಕವನ್ನು ಮಾಡಿ ಅವನನ್ನು ರಾಜ ಅಂತ ಘೋಷಿಸಿ ತನ್ನ ಪತ್ನಿಯ ಜೊತೆಗೆ ಅರಮನೆಯಲ್ಲಿ ಆರಾಮಾಗಿರ್ಬೋದಾಗಿತ್ತು. ನಾನೇನು ರಾಜ ಅಲ್ಲ, ಕಳಂಕ ಇರಲಿ ಬಿಡಲಿ ಅದೆಲ್ಲ ನನಗೆ ಸಂಬಂಧ ಇಲ್ಲ ಅನ್ನೋ ಥರ ಇರ್ಬೋದಾಗಿತ್ತು. ಇನ್ನು ತಮ್ಮಂದಿರಿಗೆ ರಾಜ್ಯವನ್ನು ಕೊಟ್ಟು ರಾಜನನ್ನಾಗಿ ಮಾಡಿ ಪತ್ನಿಯ ಜೊತೆಗೆ ಶ್ರೀರಾಮನು ಸಹ ಕಾಡಿಗೆ ಹೋಗ್ಬೋದಾಗಿತ್ತು. ಇನ್ನು ಕೊನೆಯ ಆಯ್ಕೆ ಪತ್ನಿಯನ್ನು ಕಾಡಿಗೆ ಕಳಿಸೋದು. ಇಷ್ಟು ನಾಲ್ಕು ಆಯ್ಕೆಗಳಿದ್ರೂ ಸಹ ಶ್ರೀರಾಮ ಕೊನೆಯ ಆಯ್ಕೆ ಅಂದರೆ ಪತ್ನಿಯನ್ನು ಕಾಡಿಗೆ ಕಳಿಸುವಂಥ ಆಯ್ಕೆನೇ ಯಾಕೆ ತಗೊಳ್ತಾನೆ ಅನ್ನೋದನ್ನು ಮೊದಲು ನೋಡೋಣ ನಾವು. ಇನ್ನು ಉಳಿದಿರೋ ಆಯ್ಕೆಗಳ ಬಗ್ಗೆನೂ ಸಹ ಮುಂದೆ ಮಾತಾಡೋಣ. ಸೀತಾದೇವಿಯನ್ನು ಕಾಡಿಗೆ ಕಳಿಸೋದು ಅಂತ ಅಂದರೆ ಲಕ್ಷ್ಮಣನಿಗೆ ಏನು ಶ್ರೀರಾಮ ಯಾವುದೋ ಒಂದು ದಟ್ಟ ಅರಣ್ಯದಲ್ಲಿ ಘೋರ ಮೃಗಗಳ ಮಧ್ಯೆ ಸೀತಾದೇವಿಯನ್ನು ಬಿಟ್ಟು ಬಾ ಅಂತ ಯಾವತ್ತಿಗೂ ಹೇಳಲಿಲ್ಲ. ಆದರೆ ಶ್ರೀರಾಮ ಲಕ್ಷ್ಮಣನಿಗೆ ಹೇಳಿದ್ದು ಸೀತಾದೇವಿಯನ್ನು ಕರ್ಕೊಂಡು ಹೋಗಿ ತಮಸಾ ನದಿಯ ದಂಡೆಯಲ್ಲಿ ವಾಲ್ಮೀಕಿ ಆಶ್ರಮದ ಬಳಿ, ಅಂದರೆ ವಾಲ್ಮೀಕಿ ಆಶ್ರಮ ಇನ್ನೇನೊಂದು ಸ್ವಲ್ಪ ದೂರ ಇದೆ ಅನ್ನುವಂತಹ ಜಾಗದಲ್ಲಿ ಸೀತಾದೇವಿಯನ್ನು ಬಿಟ್ಟು ಬರೋದಕ್ಕೆ ಹೇಳ್ತಾನೆ. ಆಯಿತು, ಇನ್ನು ವಾಲ್ಮೀಕಿ ಆಶ್ರಮನೇ ಯಾಕೆ ಆರಿಸ್ಕೊಂಡಿದ್ದು ಅಂತನ್ನೋದಾದರೆ, ವಾಲ್ಮೀಕಿ ಹುತ್ತದಿಂದ ಬಂದಿದ್ದವರು. ಇನ್ನು ಸೀತಾದೇವಿ ಜನಕ ಮಹಾರಾಜನಿಗೆ ಸಿಕ್ಕಿದ್ದು ಸಹ ಭೂಮಿಯಿಂದ. ಹಾಗಾಗಿ ಇವರಿಬ್ಬರು ಏನಾದರೂ ಭೂಮಿ ತಾಯಿಯ ಮಕ್ಕಳು, ಸಹೋದರ ಸಹೋದರಿ, ಅಕ್ಕ ಅಣ್ಣ ತಂಗಿ. ಹಾಗಾಗಿ ನಮ್ಮ ಒಂದು ಪದ್ಧತಿಯ ಪ್ರಕಾರ ಯಾವಾಗಲೂ ಡೆಲಿವರಿಗೆ ಅಂತ ನಾವು ಹೆಂಡತಿಯನ್ನು ತವ್ರ ಮನೆಗೆ ಕಳಿಸುವಂಥ ಪದ್ಧತಿ ಇದೆ ನಮ್ಮಲ್ಲಿ. ಅದೇ ಥರ ಶ್ರೀರಾಮನೂ ಸಹ ಗರ್ಭಿಣಿಯಾದಂಥ ತನ್ನ ಪತ್ನಿಯನ್ನು ತವ್ರ ಮನೆಗೆ ಕಳಿಸ್ಕೊಟ್ಟಿದ್ದಾನೆ. ಯಾವತ್ತೂ ಸಹ ಶ್ರೀರಾಮ ಘೋರ ಅರಣ್ಯದಲ್ಲಿ ದಡ್ ಏನು ಪ್ರಾಣಿ ಮೃಗಗಳ ಮಧ್ಯೆ ಸೀತಾದೇವಿಯನ್ನು ಬಿಟ್ಟು ಹೋಗಿಲ್ಲ.
ಆಯಿತು, ಅದಕ್ಕೆ ಇನ್ನೊಂದು ಪ್ರಮಾಣ ಏನು? ಸೀತಾದೇವಿಯನ್ನು ಶ್ರೀರಾಮ ಶ್ರೀರಾಮ ಸೀತಾದೇವಿಯನ್ನು ಎಷ್ಟು ಇಬ್ಬರು ಒಬ್ಬರನ್ನೊಬ್ಬರು ಎಷ್ಟು ಪ್ರೀತಿಸ್ತಿದ್ರು ಅನ್ನೋದಕ್ಕೆ ನಮ್ಮ ಶಾಸ್ತ್ರಗಳ ಪ್ರಕಾರ ಕೆಲವೊಂದಷ್ಟು ಇಂಡಿಕೇಟರ್ಗಳನ್ನು ಕೊಟ್ಟಿದ್ದಾರೆ. ಒಟ್ಟು ಆರು ಇಂಡಿಕೇಟರ್ಗಳಿದೆ. ಅದರಲ್ಲಿ ಮೊದಲನೇದು ಅನನ್ಯ ಶೇತತ್ವಂ, ಅಂದರೆ ನಾನು ಕೇವಲ ನಿನ್ನವನು ಅಥವಾ ನಿನ್ನವಳು. ಅನನ್ಯ ಶರಣತ್ವಂ, ನಾನು ಕೇವಲ ನಿನ್ನ ಮೇಲೆ ಅವಲಂಬಿತನಾಗಿರುವೆ ಅಥವಾ ಅವಲಂಬಿತಳಾಗಿರುವೆ. ಅನನ್ಯ ಭೋಗತ್ವಂ, ನಾನು ಕೇವಲ ನಿನ್ನೊಂದಿಗೆ ಸುಖ ಪಡುತ್ತೇನೆ. ಸಂಶ್ಲೇಷೈಕ ಸುಖಿತ್ವಂ, ನಾವು ಜೊತೆಯಾಗಿದ್ದಾಗ ತುಂಬ ಸಂತೋಷವಾಗಿರ್ತೀವಿ. ವೈಶ್ಲೇಷೈಕ ದುಃಖಿತ್ವಂ, ನಾವು ಬೇರೆಯಾದರೆ ಅದು ಸಾವಿನಷ್ಟೇ ದುಃಖ ಕೊಡುತ್ತದೆ. ತದನ್ಯತ್ವಂ, ನಾವು ಎರಡು ದೇಹ ಒಂದು ಪ್ರಾಣದಂತೆ. ಈ ಎಲ್ಲ ಇಂಡಿಕೇಟರ್ಗಳನ್ನು ನಾವು ನೋಡ್ತಾ ಹೋದರೆ ಶ್ರೀರಾಮ ಏಕಪತ್ನಿ ವ್ರತಸ್ಥ ಮಾತನ್ನು ಕೊಟ್ಟಿರ್ತಾನೆ, ನಾನು ಕೇವಲ ನಿನ್ನವನು, ನಾನು ನಿನ್ನನ್ನು ಬಿಟ್ಟು ಇನ್ಯಾರನ್ನೂ ಮದುವೆ ಆಗಲ್ಲ ಅಂತ. ಇನ್ನು ಅವರಿಬ್ಬರು ಒಬ್ಬರ ಮೇಲೊಬ್ಬರು ಅವಲಂಬಿತರಾಗಿದ್ದರು. ಶ್ರೀರಾಮ ಕಾಡಿಗೆ ಹೊರಟಾಗ ಸೀತಾದೇವಿ ಮಹಾರಾಣಿ ಥರ ನಾನು ಆರಾಮಾಗಿ ಅರಮನೆಯಲ್ಲಿ ಇದ್ಕೊಳ್ತೀನಪ್ಪ, ಶ್ರೀರಾಮ ಹೋಗಿ ಬರಲಿ, ನನಗೇನಾಗಬೇಕಾಗಿದೆ ಅಂತ ಹೇಳದ್ಲ? ಖಂಡಿತ ಇಲ್ಲ. ಅವನ ಹಿಂದೆ ತಾನೂ ಸಹ ಕಾಡಿಗೆ ಹೊರಟು ಬಿಟ್ಲು. ಇನ್ನು ಅವರಿಬ್ಬರು ಒಬ್ಬರ ಜೊತೆಗೆ ಒಬ್ಬರು ಯಾವಾಗಲೂ ಸುಖವಾಗಿ ಇರ್ತಾಯಿದ್ರು. ಇನ್ನು ಅವರಿಬ್ಬರು ಒಟ್ಟಿಗೆ ಇದ್ದಾಗ ಬಹಳ ಸಂತೋಷವಾಗಿರ್ತಿದ್ರು. ಇನ್ಯಾವುದೇ ರೀತಿಯಾದಂಥ ಕಷ್ಟ ಅವರಿಗೆ ಕಾಣಿಸ್ತಾನೆ ಇರಲಿಲ್ಲ. ಇನ್ನು ಅವರಿಬ್ಬರು ಬೇರೆ ಆದಾಗ ಅವರಿಬ್ಬರು ಎಷ್ಟು ಪರಿತಪಿಸಿದ್ದಾರೆ. ಶ್ರೀರಾಮ ಸೀತಾದೇವಿಯನ್ನು ಹುಡುಕದ ಜಾಗನೇ ಇಲ್ಲ. ಅಶೋಕವನದಲ್ಲಿ ಕೂತ್ಕೊಂಡು ಸೀತಾದೇವಿ ಶ್ರೀರಾಮನಿಗಾಗಿ ಪ್ರತಿದಿನ ಕಾಯ್ತಾನೇ ಇದ್ಲು. ಎಷ್ಟು ದುಃಖ ಪಟ್ಟಿದ್ದಾರೆ ಆ ಸಮಯದಲ್ಲಿ ಅವರು. ಇನ್ನು ಅವರಿಬ್ಬರು ಎರಡು ದೇಹ ಒಂದು ಪ್ರಾಣದಂತೆಯೇ ಇದ್ದರು. ಹೀಗೆ ಒಬ್ಬರನ್ನೊಬ್ರು ಇಷ್ಟೆಲ್ಲ ಪ್ರೀತಿಸೋಂಥ ಶ್ರೀರಾಮ ಸೀತೆ, ಶ್ರೀರಾಮ ತನ್ನ ಪತ್ನಿಯ ಮೇಲೆ ಇದ್ದಂಥ ಆಪಾದನೆಯನ್ನು ಹೇಗೆ ನಿರ್ಲಕ್ಷಿಸ್ತಾನೆ? ನಿರ್ಲಕ್ಷಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮೊದಲನೇ ಆಪ್ಷನ್ನ ನಾವು ತಗೊಳ್ಳೋದಕ್ಕಾಗಲ್ಲ. ಅಂದರೆ ಶ್ರೀರಾಮನೇ ಸಹ ಹೋಗ್ಲಿ ಬಿಡು, ಜನ ಏನಾದರೂ ಹೇಳ್ಕೊಳ್ಳಿ, ನನಗೇನಾಗಬೇಕಾಗಿದೆ ಅಂತ ಅಂದ್ಕೊಳ್ಳೋಕೆ ಆಗಲ್ಲ. ಇನ್ನು ತನ್ನ ತಮ್ಮಂದಿರನ್ನು ಬೇಡ್ಕೊಳ್ತಾನೆ ಶ್ರೀರಾಮ, ದಯವಿಟ್ಟು ಈ ರಾಜ್ಯದ ರಾಜ್ಯಭಾರವನ್ನು ನಾನು ನಿಮ್ಗಳಿಗೆ ಕೊಟ್ಬಿಡ್ತೀನಿ ಅಂತ. ಆಗ ಅವ್ರು ಹೇಳ್ತಾರೆ, ಈ ರಾಜ್ಯನ ನಮ್ಮಿಂದ ನೋಡ್ಕೊಳ್ಳೋದಕ್ಕಾಗಲ್ಲ, ಇದರ ಜವಾಬ್ದಾರಿಯನ್ನು ನಮ್ಮಿಂದ ತಗೊಳ್ಳೋದಿಕ್ಕೂ ಸಹ ಸಾಧ್ಯ ಇಲ್ಲ. ಜನ ಏನಾದರೂ ಹೇಳ್ಕೊಳ್ಳಿ ಅಣ್ಣ, ನೀನು ಯಾಕೆ ತಲೆ ಕೆಡಿಸ್ಕೋತೀಯ, ಅತ್ತಿಗೆ ಏನು ಅಂತ ನಿನಗೆ ಗೊತ್ತು, ನಮಗೆ ಗೊತ್ತು, ಜನ ಏನಾದರೂ ಹೇಳ್ಕೊಳ್ಳಿ ಬಿಟ್ಬಿಡು ಅಂತ ಅನ್ನುವಂಥ ಒಂದು ಆಯ್ಕೆನೇ ಕೊಡ್ತಾರೆ. ಹೀಗಿರುವಾಗ ಶ್ರೀರಾಮ ಅಂದರೆ ಇವಾಗ ಯಾರೂ ರಾಜ ಆಗೋದಕ್ಕೆ ಒಪ್ಕೊಳ್ದಲೇ ಇರುವಂಥ ಸಮಯದಲ್ಲಿ ಇನ್ನೇನು ಮಾಡಬೇಕು? ತನ್ನ ತಂದೆಯ ನಂತರ ಅವನು ರಾಜ ಆಗಿದ್ದಾನೆ, ಪತ್ನಿಗೋಸ್ಕರ ಅವನು ರಾಜ್ಯವನ್ನು ಬಿಟ್ಟು ಹೋಗೋಕ್ಕಾಗಲ್ಲ. ರಾಜ್ಯದ ಜನರಿಗೆ, ತನ್ನ ಪ್ರಜೆಗಳಿಗೂ ಸಹ ಅವನಷ್ಟೇ ಪ್ರಾಮುಖ್ಯತೆಯನ್ನು ಕೊಡಲೇಬೇಕಾಗತ್ತೆ. ಇನ್ನು ಏನೋ ಕಷ್ಟಪಟ್ಟು ಆಯಿತು, ನಾನು ಇಲ್ಲೇ ಇರ್ತೀನಿ, ನೀವು ರಾಜ್ಯಭಾರವನ್ನು ಮಾಡಿ ಅಂತ ತನ್ನ ತಮ್ಮಂದ್ರನ್ನ ಒಪ್ಪಿಸಬಹುದಾಗಿತ್ತು. ಏನಾದರೂ ಶ್ರೀರಾಮ ರಾಜ್ಯಭಾರವನ್ನು ತಮ್ಮಂದ್ರಿಗೆ ಕೊಟ್ಟು ಅಲ್ಲೇ ಅಯೋಧ್ಯೆಯಲ್ಲೇ ಉಳ್ಕೊಂಡಿದ್ದಿದ್ರೆ ಸೀತಾದೇವಿಯ ಜೊತೆ, ಸೀತಾದೇವಿಯ ಮೇಲೆ ಇದ್ದಂಥ ಆಪಾದನೆ ಏನಾಗ್ತಿತ್ತು ಹಾಗೆ ಉಳ್ಕೊಳ್ತಿತ್ತು. ಆ ಆಪಾದನೆ ಎಂದಿಗೂ ಪರಿಹಾರ ಆಗ್ತಾನೇ ಇರಲಿಲ್ಲ. ಹಾಗಾಗಿ ಶ್ರೀರಾಮ ಏನು ಮಾಡ್ತಾನೆ, ಕೊನೆಯ ಆಯ್ಕೆ ಅಂದರೆ ಸೀತಾದೇವಿಯನ್ನು ಕಾಡಿಗೆ ಕಳಿಸೋವಂಥ ಒಂದು ಆಯ್ಕೆಯನ್ನು ಆರಿಸ್ಕೊಳ್ಳೇಬೇಕಾದಂಥ ಒಂದು ಪರಿಸ್ಥಿತಿ ಎದುರಾಗಿರುತ್ತೆ. ಹಾಗಾಗಿ ಶ್ರೀರಾಮ ಅದೇ ಆಯ್ಕೆಯನ್ನು ಆರಿಸ್ಕೊಳ್ತಾನೆ. ಈಗ ನಾವು ಏನಂತ ಹೇಳ್ತೀವಿ, ಸೀತಾದೇವಿಯನ್ನು ಕಾಡಿಗೆ ಕಳಿಸಿದ ಮೇಲೆ ಸೀತಾದೇವಿಯ ಮೇಲಿದ್ದಂಥ ಆಪಾದನೆ ಹೊರಟು ಹೋಯ್ತಾ? ಯೋಚಿಸಿ ನೀವೇನೆ. ಇವತ್ತಿಗೆ ಇವತ್ತಿಗೂ ಸಹ ನಾವು ಏನಂತ ಹೇಳ್ತೀವಿ ಅಂತಂದರೆ, ಶ್ರೀರಾಮ ಒಬ್ಬ ಧೋಬಿಯ ಮಾತನ್ನು ಕೇಳಿ ತುಂಬು ಗರ್ಭಿಣಿ ಸೀತೆಯನ್ನು ಕಾಡಿಗೆ ಅಟ್ಟು ಬಿಟ್ಟ ಅಂತ ಹೇಳ್ತೀವೇ ಹೊರತು, ಯಾರಾದರೂ ಸೀತಾದೇವಿ ಚಾರಿತ್ರ್ಯಹೀನಳು ಅಂತ ಹೇಳೋದನ್ನು ಕೇಳಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಅದನ್ನು ಹೇಳೋದಿಕ್ಕೂ ಸಹ ನಾವು ಗದ್ಗದಿರ್ತರಾಗ್ಬಿಡ್ತೀವಿ. ಅಂದರೆ ಆ ಪದವನ್ನು ಬಳಸೋದಿಕ್ಕೂ ಸಹ ಆಗಲ್ಲ ನಮಗೆ. ಸೀತಾದೇವಿ ಅಂದರೆ ಆ ದೇವಿ ಒಂದು ಚರಿತ್ರಹೀನಳು ಅಥವಾ ಅವಳು ಕ್ಯಾರೆಕ್ಟರ್ಲೆಸ್ ಅಂತ ಹೇಳೋದಿಕ್ಕೆ ಸಾಧ್ಯನೇ ಇಲ್ಲ. ಸೊ ಈಗ ಏನಾಯಿತು, ಸೀತಾದೇವಿಯನ್ನು ಕಾಡಿಗೆ ಕಳಿಸಿದ್ರಿಂದ ಏನಾಯಿತು, ಸೀತಾದೇವಿಯ ಮೇಲೆ ಇದ್ದಂಥ ಆಪಾದನೆಯನ್ನು ಸಂಪೂರ್ಣವಾಗಿ ಶ್ರೀರಾಮ ತೆಗೆದು ಹಾಕದ. ಆ ಆಪಾದನೆಯನ್ನು ತನ್ನ ಮೇಲೆ ತಗೊಂಡ ಶ್ರೀರಾಮ. ಅಂದರೆ ಸೀತೆಯನ್ನು ಕಾಡಿಗೆ ಅಟ್ಬಿಟ್ಟ ಅಂತ ಹೇಳಿ ನಾವು ಶ್ರೀರಾಮನ ಮೇಲೆ ಕೋಪ ಮಾಡ್ಕೊಳ್ತೀವಿ ಹೊರತು ಸೀತಾದೇವಿಯ ಮೇಲೆ ಯಾವುದೇ ಆಪಾದನೆ ಇಲ್ಲ. ಆ ಎಲ್ಲ ಆಪಾದನೆಯನ್ನು ಬದಲಾಯಿಸಿ ತನ್ನ ಮೇಲೆ ತಗೊಂಡಂಥ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ. ಸೀತಾದೇವಿಯನ್ನು ಕಳಂಕರಹಿತಳನ್ನಾಗಿ ಮಾಡಿ ಎಲ್ಲ ಕಳಂಕವನ್ನು ತನ್ನ ಮೇಲೆ ತಗೊಂಡಿದ್ದಾನೆ. ಹಾಗಾಗೇನೆ ನಾವು ಶ್ರೀರಾಮನ್ನ ಮರ್ಯಾದಾ ಪುರುಷೋತ್ತಮ ಅಂತ ಹೇಳೋದು. ಜೈ ಶ್ರೀರಾಮ್.